ಸಹೃದಯರೇ, ನೀವು ಜಾಗ ಖರೀದಿಯಲ್ಲಿ ಆಸಕ್ತರ? ಹೌದು ಅಂತ ಆದರೆ ಗಡಿನಾಡು ಕಾಸರಗೋಡು ಪ್ರದೇಶದಲ್ಲಿ ಪ್ರಕೃತಿ ರಮಣೀಯವಾದಂತಹ ಒಂದು ತಾಣವನ್ನು ಖರೀದಿಸುವಲ್ಲಿ ನೀವು ಆಸಕ್ತಿಯನ್ನು ಹೊಂದಿದ್ದೀರಾ? ಹೌದು ಅಂತ ಆದರೆ ಬದಿಯಡ್ಕದಿಂದ ಸುಳ್ಯಪದವು ರಸ್ತೆಯಲ್ಲಿ ಸಾಗುವಂತಹ ಸಂದರ್ಭದಲ್ಲಿ ವಿದ್ಯಾಗಿರಿ ಬಳಿಯ ಪಂಜಿಕಲ್ಲು ಎನ್ನುವಲ್ಲಿ ನಿಮಗಾಗಿಯೇ ಹೇಳಿ ಮಾಡಿಸಿದ ಒಂದು ತಾಣ, ಪ್ರಕೃತಿ ರಮಣೀಯವಾದಂತಹ ಒಂದು ಜಾಗ ನಿಮ್ಮನ್ನು ಕೈಬೀಸಿ ಕರೆಯುತ್ತಾ ಇದೆ. 2 ಎಕರೆ 25 ಸೆಂಟ್ಸ್ ಇರುವಂತಹ ಈ ಜಾಗವನ್ನು ನೋಡಿಯೇ ನೀವು ಆಕರ್ಷಿತರಾಗ್ತೀರಿ ಎನ್ನುವ ಭರವಸೆ ನಮ್ಮದು. ಬನ್ನಿ ನೋಡೋಣ. ನಾವು ಈಗಾಗಲೇ ತಿಳಿಸಿದ ಹಾಗೆ ಬದಿಯಡ್ಕದಿಂದ ಸುಳ್ಯ ಪದವಿಗೆ ಸಾಗುವಂತಹ ಹಾದಿ ಇದು. ಉಭಯ ರಾಜ್ಯಗಳನ್ನು ಬಂಧಿಸುವಂತಹ ವಿಶಾಲವಾದ ರಸ್ತೆ ಇದೆ. ಈ ರಸ್ತೆಯ ಬದಿಯಲ್ಲಿ ನಾವು ಹೇಳಿದಂತಹ ತಾಣವು ನೆಲೆಗೊಂಡಿದೆ. ಇಲ್ಲಿ ನಾವು ನೋಡ್ತಾ ಇರುವ ಹಾಗೆ ಪ್ರಕೃತಿ ರಮಣೀಯವಾದಂತಹ, ಪ್ರಕೃತಿ ದೇವಿ ಕೈ ತುಂಬ ಹರಸಿ ಒದಗಿಸಿದಂತಹ ಜಾಗ ಇಲ್ಲಿ ನಿಮಗಾಗಿ ಕಾದಿದೆ. ಈ ರಸ್ತೆಯಿಂದಲೇ ನೇರವಾಗಿ ಸಾಗಿ ಬರುವಂತದ್ದು ಈ ಜಾಗಕ್ಕೆ. ಅದಕ್ಕಿರುವಂತಹ ಹಾದಿಯಲ್ಲೇ ನಾವಿದ್ದೇವೆ. ಬಹಳ ವಿಶಾಲವಾಗಿ ಮನೋಹರವಾದಂತಹ ಪ್ರದೇಶಕ್ಕೆ ಅಷ್ಟೇ ಮನೋಹರವಾದಂತಹ ಸೌಕರ್ಯಗಳು, ರಸ್ತೆ ಸೌಕರ್ಯಗಳು ಇದ್ದಾವೆ ಎನ್ನುವಂಥದ್ದು ಇಲ್ಲಿನ ಪ್ರಯೋಜನಗಳಲ್ಲಿ ಬಹಳ ಆಕರ್ಷಣೀಯವಾದ್ದು. ಸುತ್ತಮುತ್ತಲು ತುಂಬಾ ಮರಗಳು, ಸಸಿ ಗಿಡಗಳು ಇದ್ದುಕೊಂಡು ತುಂಬಾ ತಂಪಿನ ವಾತಾವರಣ ಇರುವಂತಹ ಈ ಪ್ರದೇಶ ನಿವೇಶನವನ್ನು ಕಟ್ಟಿಕೊಳ್ಳುವುದಕ್ಕೆ ಮತ್ತು ಫಾರ್ಮ್ ಹೌಸ್ ಮಾಡುವುದಕ್ಕೆ, ಅದರ ಜೊತೆಯಲ್ಲಿ ವಾಣಿಜ್ಯೀಕರಣದ ಕಟ್ಟಡಗಳನ್ನು ಕಟ್ಟುವುದಕ್ಕೆ ಎಲ್ಲದಕ್ಕೂ ಪೂರಕವಾಗಿ ಉಂಟು ಎನ್ನುವುದು ಮೇಲ್ನೋಟಕ್ಕೆ ಕಾಣುತ್ತದೆ ಅಂತ. ಹಾಗಾಗಿ ನಾವು ಇದರ ಬಗ್ಗೆ ತುಂಬಾ ಆಸಕ್ತಿ ವಹಿಸಬಹುದು ಎನ್ನುವುದಾದಂತಹ ಅನೇಕ ಅಂಶಗಳನ್ನು ಇಲ್ಲಿ ಕಾಣುತ್ತಾ ಸಾಗಬಹುದು. ಪ್ರಕೃತಿಗೆ ಪೂರಕವಾದಂತಹ ಯಾವುದೇ ವ್ಯವಹಾರವನ್ನು ನಡೆಸುವುದಕ್ಕೂ ಮತ್ತು ನಗರ ಪ್ರದೇಶಗಳಿಗೆ ಅತ್ಯಂತ ಹತ್ತಿರವಾಗಿರುವಂತಹ ಈ ಪ್ರದೇಶದಲ್ಲಿ ವಿದ್ಯುತ್ ಸಂಪರ್ಕ, ನೀರಿನ ಸೌಲಭ್ಯ, ಜೊತೆಗೆ ದೂರವಾಣಿ ಸಂಪರ್ಕಕ್ಕಿರುವಂತಹ ಎಲ್ಲ ಅವಕಾಶಗಳು ಇರುವಂತಹ ಈ ಪ್ರದೇಶ ಬಹುಶಃ ಕಾಸರಗೋಡು ಜಿಲ್ಲೆಯಲ್ಲಿ ಅತ್ಯಂತ ಅಪೂರ್ವವಾಗಿ ಸಿಗುವಂಥದ್ದು. ವಿಶಾಲವಾದಂತಹ 2 ಎಕರೆ 25 ಸೆಂಟ್ಸ್ ಜಾಗದಲ್ಲಿ ಬಹುಶಃ ನಮ್ಮ ಜೀವನವನ್ನು ಹಸನುಗೊಳಿಸಬಹುದಾದಂತಹ ಅನೇಕ ವಿಚಾರಗಳನ್ನು ಹೊಂದಿರುವಂತಹ ಈ ಪ್ರದೇಶವನ್ನು ಆಸಕ್ತರು ಒಮ್ಮೆ ದಯವಿಟ್ಟು ಗಮನಿಸಬಹುದು. ಜೊತೆಯಲ್ಲಿ ಇದರಲ್ಲಿ ಏನು ಮಾಡಬಹುದು, ಫಲವತ್ತಾದಂತಹ ಮಣ್ಣು ಇಲ್ಲಿದೆ, ವಿಶೇಷವಾಗಿ ಪ್ರಕೃತಿಗೆ ಅನುಗ್ರಹವಾದಂತಹ ವಾತಾವರಣ ಇದೆ, ತುಂಬಾ ಸಮೃದ್ಧವಾದಂತಹ ಮಳೆ ಬರ್ತದೆ, ತುಂಬಾ ಚೆನ್ನಾದ ನವಿರಾದಂತಹ ಬಿಸಿಲು ಬೀಳುವಂತಹ ಪ್ರದೇಶ, ತುಂಬಾ ಮುಕ್ತವಾದಂತಹ ವಾತಾವರಣ, ಅತ್ಯುತ್ತಮವಾದಂತಹ ಗಾಳಿ ಸಿಗುವಂತಹ ಪ್ರದೇಶ. ಹೀಗೆ ಆರೋಗ್ಯಪೂರ್ಣವಾಗಿ ನಗರ ಪ್ರದೇಶದಲ್ಲಿ ಅತ್ಯಂತ ದುರ್ಲಭ ಎನ್ನುವಂತಹ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವಂತಹ ಪ್ರಕೃತಿ ರಮಣೀಯವಾದ ಈ ಪ್ರದೇಶವನ್ನು ಖರೀದಿಸುವ ಮೂಲಕ ನಿಮಗೆ ಬೇಕಾದಂತಹ ಜೀವನದ ಮಟ್ಟವನ್ನು ಇಲ್ಲಿ ಗಳಿಸುವುದಕ್ಕೆ ಸಾಧ್ಯ ಎನ್ನುವುದು ನಮ್ಮ ಭರವಸೆ.
ಕೃಷಿಗೆ ಯೋಗ್ಯವಾದಂತಹ ಮಣ್ಣನ್ನು ಹೊಂದಿರುವ ಈ ಪ್ರದೇಶದಲ್ಲಿ ನೀರಿನ ವ್ಯವಸ್ಥೆಗಾಗಿ ಬೋರ್ವೆಲ್ ಅನ್ನು ಕೊರೆಯಲಾಗಿದ್ದು, ಅದರಲ್ಲಿ ಸಮೃದ್ಧವಾದಂತಹ ಜಲಾಶಯ ಇದೆ ಎನ್ನುವುದನ್ನು ಇಲ್ಲಿಗೆ ಸಂಬಂಧಪಟ್ಟವರು ತಿಳಿಸಿರ್ತಾರೆ. ಹಾಗಿರುವಾಗ ಎಲ್ಲಾ ರೀತಿಯ ಪ್ರಕೃತಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಸವಲತ್ತಿರುವ ಈ ಪ್ರದೇಶವನ್ನು ಖರೀದಿಸಲು ಆಸಕ್ತರಾದವರು ಬನ್ನಿ, ನಮ್ಮ ವಿಳಾಸದಲ್ಲಿ ನಮ್ಮ ದೂರವಾಣಿ ಸಂಖ್ಯೆಯ ಮೂಲಕ ಸಂಬಂಧಪಟ್ಟವರನ್ನು ಸಂಪರ್ಕಿಸಬಹುದು. ಈ ಜಾಗವನ್ನು ಖರೀದಿ ಮಾಡುವಲ್ಲಿ ಆಸಕ್ತಿಯನ್ನು ತೋರಿಸಬಹುದು. ನಮ್ಮನ್ನು ಸಂಪರ್ಕಿಸುವುದಕ್ಕಾಗಿ ನಮ್ಮ ವಿಳಾಸ ಮತ್ತು ದೂರವಾಣಿಯ ಸಂಖ್ಯೆ ಈ ರೀತಿಯಾಗಿದೆ.